ಇಲ್ಲ, ಇಷ್ಟೇ ತಗೊಳ್ಳಿ, ಸಾಕು ಸಾಕು ತಗೊಳ್ಳಿ ಸರ್. ಸ್ಟೆಪ್ ಎಲ್ಲ ಅಲ್ಲಿ ನಾಳೆ ಮುಂದೆ ಬರುತ್ತೆ ಅಲ್ಲಿ.
ಔಟ್ಕಮಿಂಗ್ ತಮ್ಮ ಮುಂದಿನ ನಿರ್ಧಾರ ಏನು
ಸರ್, ಈಗ ಎರಡು ಸಭೆಗಳು ನಡೆದಿದೆ. ಒಂದು ಈ ಬಂಜಾರ ಹಕ್ಕು ಹೋರಾಟ ಸಮಿತಿಯಿಂದ ಒಂದು ಸಭೆ ಇಲ್ಲಿ ಬಂಜಾರ ನಿಗಮದಲ್ಲಿ ನಡೆದಿದೆ. ಇನ್ನೊಂದು ಮಹಾ ಒಕ್ಕೂಟದಿಂದ ಅಲ್ಲಿ ಗಾಂಧಿ ಭವನದಲ್ಲಿ ಒಂದು ಸಭೆ ನಡೆದಿದೆ. ಅಲ್ಲಿ ಏಡಿ ಜನಾಂಗ ಅಂದರೆ ರೈಟು, ಬೋವಿ, ಲಂಬಾಣಿ, ಕೊರ್ಚ, ವರ್ಮ, ನಾವು 5 ಜನಾಂಗದ ಮುಖಂಡರಲ್ಲಿ ಸೇರಿದ್ವಿ. ಈ ಒಳ ಮೀಸಲಾತಿಯ ಏನು ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಒಳ ಮೀಸಲಾತಿಯ ರಿಪೋರ್ಟನ್ನು ಏನು ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ, ಅದರಲ್ಲಿ ಲೋಪದೋಷಗಳಿದೆ. ಏನು ಅಂತೇಳಿದರೆ, ನಾಗಮೋಹನ್ ದಾಸ್ ಜಸ್ಟಿಸ್ ಅವರು ಏನು ಸರ್ಕಾರ ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟಿದ್ರೋ ಅದರ ಆದೇಶದ ಪ್ರಕಾರ ಅವರು ಜನಗಣತಿ ಮಾಡಿಲ್ಲ ಒಂದು. ಆಮೇಲಿಂದ ಅವರು 5 ವರ್ಗೀಕರಣವನ್ನು ಮಾಡಿದ್ದಾರೆ, A, B, C, D, E. A ಅನ್ನೋದು ಇದು ಹೊಸದಾಗಿ ಮಾಡಿರ್ತಕ್ಕಂಥ ವರ್ಗೀಕರಣ. ಅದರಲ್ಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತ 3 ಕಮ್ಯುನಿಟಿಗಳನ್ನು, 4.5 ಲಕ್ಷ ಜನಸಂಖ್ಯೆ ಇರೋ ಕಮ್ಯುನಿಟಿಗಳನ್ನು ಅದನ್ನು ಒಂದು ಕಡೆ ಸೇರಿಸಿ, ಇಲ್ಲ ಅಲ್ಲಿರೋ ರೈಟನ್ನು ರೈಟಿಗೆ ಹಾಕಿಲ್ಲ, ಅಲ್ಲಿರೋ ಲೆಫ್ಟನ್ನು ಲೆಫ್ಟಿಗೆ ಹಾಕದೆ ಅದಕ್ಕೆ ಒಂದು ಗುಂಪನ್ನು ಮಾಡಿ ಅದನ್ನು ವರ್ಗೀಕರಣ ಎ ಅಂತ ಇಟ್ಟಿದ್ದಾರೆ. ಅದಕ್ಕೆ 1% ಕೊಟ್ಟಿದ್ದಾರೆ. ಬಿ ಅಂತೇಳಿದರೆ ಲೆಫ್ಟು ಮಾದಿಗ ಕಮ್ಯುನಿಟಿಗೆ 6% ಕೊಟ್ಟಿದ್ದಾರೆ. ಆಮೇಲಿಂದ ಸಿ ಅಂತೇಳಿದರೆ ರೈಟು ಚಲವಾದಿ ಕಮ್ಯುನಿಟಿಗೆ 5% ಕೊಟ್ಟಿದ್ದಾರೆ. ಡಿ ಅಂತೇಳಿದರೆ ಲಂಬಾಣಿ, ಬೋವಿ, ಕೊರ್ಚ, ಕೊರ್ಮ ಈ ಅಷ್ಟು 4 ಕಮ್ಯುನಿಟಿಗೆ 4 ಕೊಟ್ಟಿದ್ದಾರೆ. ಮತ್ತು ಅದಕ್ಕೂ ಇನ್ನೂ ಹಿಂದುಳಿದಿರ್ತಕ್ಕಂಥ ವರ್ಗಕ್ಕೆ 1 ಕೊಟ್ಟಿದ್ದಾರೆ. ಈಗ ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ಜಡ್ಜ್ಮೆಂಟ್ ಏನು ಅಂತೇಳಿದರೆ, scheduled caste it is not a homogeneous, it is a heterogeneous ಇರೋದ್ರಿಂದ ಇಲ್ಲಿ ಒಳ ಮೀಸಲಾತಿ ಮಾಡೋದು ಅನಿವಾರ್ಯ ಅಂತ ಸುಪ್ರೀಂ ಕೋರ್ಟು ಅವರ ಜಡ್ಜ್ಮೆಂಟ್ನಲ್ಲಿ ಹೇಳಿದ್ದಾರೆ. ಇಲ್ಲಿ ನಾವು we are not homogeneous ಅಂದರೆ ನಾವೆಲ್ಲ ಹೆಟ್ರೋಜೀನಿಯಸ್ ಅಂತ ಹೇಳೋದಾದರೆ ಈ ಡಿ ಇದೆ ಅಲ್ಲ, ಬೋವಿ, ಲಂಬಾಣಿ, ಕೊರ್ಚ, ಕೊರ್ಮ, ಮತ್ತು ಇವ್ರು ಹೇಗೆ ಹೋಮೋಜೀನಿಯಸ್ ಆಗ್ತಾರೆ? ಇವ್ರು ಹೆಟ್ರೋಜೀನಿಯಸ್ ತಾನೆ. ಹೆಟ್ರೋಜೀನಿಯಸನ್ನು ನೀವು ಹೋಮೋಜೀನಿಯಸ್ ಅಂತೇಳಿ ಒಂದು ವರ್ಗಕ್ಕೆ ಹೇಗೆ ನೀವು ಇದನ್ನು ಸೇರಿಸ್ತೀರಿ? ಸೊ ಇದು violation of Supreme Court judgement. ಅದಾದ ಮೇಲೆ ಇವರಿಗೆ ನಾಗಮೋಹನ್ ದಾಸ್ ಜಸ್ಟಿಸಿಗೆ ಒಳ ಮೀಸಲಾತಿಯ ಗಣನೆಯನ್ನು ಮಾಡಿ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿ ಅಂತ ಇವ್ರಿಗೆ ಹೇಳಿರೋದು. ಆದರೆ ಇವರು ವರ್ಗೀಕರಣ ಮಾಡೋ ಅಧಿಕಾರ ಯಾರು ಕೊಟ್ಟರು ಇವರಿಗೆ?
ಮೀಸಲಾತಿ ವರ್ಗೀಕರಣ.
ಮೀಸಲಾತಿ ವರ್ಗೀಕರಣ ಮಾಡೋ ಅಧಿಕಾರ ಮೋಹನ್ ದಾಸ್ ಜಸ್ಟಿಸಿಗೆ ಯಾರು ಕೊಟ್ಟರು? ಇವ್ರು ಹೇಗೆ ABCD ಅಂತ ಮಾಡಿ 1, 6, 5, 4 ಮತ್ತು 1 ಇವರಿಗೆ ಯಾರು ಅಧಿಕಾರ ಕೊಟ್ಟರು? ಇದು ಅನ್ಕಾನ್ಸ್ಟಿಟ್ಯೂಷನಲ್. ಆಮೇಲಿಂದ against of terms of reference, ಆ ಒಂದು ದೃಷ್ಟಿ ಒಂದು. ಆಮೇಲಿಂದ ಅವರು ಅವರ ವರದಿನಲ್ಲಿ ಟಚಬಲ್ಸ್ ಆ್ಯಂಡ್ ಅನ್ಟಚಬಲ್ಸ್ ಅಂತ ತಗೊಂಡಿದ್ದಾರೆ. ಇದಂತೂ ಸಂವಿಧಾನ ಬಾಹಿರ ಪದ. ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಿಸರ್ವೇಷನ್ ಮಾಡುವಾಗ ಆರ್ಟಿಕಲ್ 15 ಕ್ಲಾಸ್ 4ನಲ್ಲಿ ಅಲ್ಲಿ ಅವರು ಬಳಸಿರ್ತಕ್ಕಂಥ ಪದ, ಯಾವ ವರ್ಗ ಈ ದೇಶದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಹಿಂದುಳಿದ ಇದೆ ಆ ವರ್ಗಕ್ಕೆ ಮೀಸಲಾತಿ ಅನಿವಾರ್ಯ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರ್ತಾರೆ. ಅಲ್ಲಿ ಅಸ್ಪೃಶ್ಯರು ಮಾತ್ರ ಮೀಸಲಾತಿ ಅಂತ ಬಾಬಾ ಸಾಹೇಬ್ ಎಲ್ಲಿನೂ ಸಂವಿಧಾನದಲ್ಲಿ ಆ ಪದವನ್ನು ಬಳಸಿಲ್ಲ. ಆದರೆ ಇಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಸ್ಪರ್ಶ ಮತ್ತು ಅಸ್ಪೃಶ್ಯ ಅಂತ ಹೇಳಿ ಎರಡು ಪದಗಳನ್ನು ಬಳಸಿದ್ದಾರೆ. ಇದು ಸಂವಿಧಾನ ಬಾಹಿರ ಅರ್ಥಂತ ಪದ. ಈ ಪದಗಳನ್ನು ದಯವಿಟ್ಟು ಆ ಕಡತದಿಂದ ತೆಗೆದುಹಾಕಬೇಕು. ನಾವೆಲ್ಲರೂ ಅದು ನಾವೇನು ಅಷ್ಟು ಜನ ಇದ್ದೀವಿ, 101 ಜಾತಿ ಈ ಶೆಡ್ಯೂಲ್ ಕ್ಯಾಸ್ಟ್ನಲ್ಲಿರೋರು, ನಾವು ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಿರತಕ್ಕಂಥ ವರ್ಗ. ಆರ್ಥಿಕ ಅಂತ ಅಲ್ಲಿ ಬರೋದಿಲ್ಲ. ಆರ್ಥಿಕ ಬರೋದಾದರೆ ಈ ದೇಶದಲ್ಲಿ ಎಲ್ಲರೂ ಆರ್ಥಿಕ ಹಿಂದುಳಿಕೆಗೆ ರಿಸರ್ವೇಷನ್ ಬರ್ತಿದ್ರು. ಆ ಒಂದು ದೃಷ್ಟಿಯಿಂದ ನಾಗಮೋಹನ್ ದಾಸ್ ಮಾಡಿರೋ ಮೊದಲನೇ ತಪ್ಪು, ಅವರು ಟರ್ಮ್ಸ್ ಆಫ್ ರೆಫರೆನ್ಸನ್ನು ಉಲ್ಲಂಘನೆ ಮಾಡಿದ್ದಾರೆ. ಎರಡನೇದು ಸ್ಪರ್ಶ ಅಸ್ಪೃಶ್ಯ ಅಂತ ಕೋಟ್ ಮಾಡಿದ್ದಾರೆ. ಮೂರನೇದು ಅವರೇ ವರ್ಗೀಕರಣ ಮಾಡಿದ್ದಾರೆ. ಈ ವರ್ಗೀಕರಣ ಮಾಡೋ ಅಧಿಕಾರ ಅವರಿಗೆ ಯಾರು ಕೊಟ್ಟರು? ಅದಕ್ಕೆ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೇವೆ, ನಾವು ಮುಖ್ಯಮಂತ್ರಿಯವರಿಗೆ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಈಗೇನು ಹಿಂದೆ BJP ಸರ್ಕಾರ 6, 5.5, 4.5 ಅಂತ ಕೊಟ್ಟಿದ್ರು. ಅದರ ಒಳಗಡೆ ಈಗ 5.5 AD ಕೊಟ್ಟಿದ್ರು. ಈಗ ಇವರು ಜಸ್ಟಿಸ್ ನಾಗಮೋಹನ್ ದಾಸ್ 5 ಕೊಟ್ಟಿದ್ದಾರೆ. ನಮಗೆ BJPಯವರು 4.5 ಕೊಟ್ಟಿದ್ರು, ಜಸ್ಟಿಸ್ ನಮಗೆ 4 ಕೊಟ್ಟಿದ್ದಾರೆ. ಆಮೇಲೆ ಒಂದು ವರ್ಗನ ಎಕ್ಸ್ಟ್ರಾ ಸೇರಿಸಿದ್ದಾರೆ. ಆ ವರ್ಗ ಯಾರು? ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ. ಅವರನ್ನು ಇಲ್ಲ ಲೆಫ್ಟಿಗಾದರೂ ಸೇರಿಸಿಲ್ಲ, ರೈಟಿಗಾದರೂ ಸೇರಿಸಿಲ್ಲ, ಅದನ್ನು ಸಪ್ರೇಟಾಗಿ ಇಟ್ಟು ಒಂದು ಅಂತ ಕೊಟ್ಟಿದ್ದಾರೆ. ಈ ದೃಷ್ಟಿಯಿಂದ ನೋಡಿದರೆ ಆದಿ ಕರ್ನಾಟಕಕ್ಕೆ 7% ಹೋದಂಗೆ ಆಗುತ್ತೆ, 7 ಹೋದಂಗೆ ಆಗುತ್ತೆ. ಅದಕ್ಕೆ ನಾವು ಸರ್ಕಾರಕ್ಕೆ ನಾವು ಬೇಡ್ಕೊಳ್ತಾ ಇರೋದು ಏನು ಅಂತೇಳಿದರೆ, ಈಗ ನಾಗಮೋಹನ್ ದಾಸ್ ಅವರು ವರ್ಗೀಕರಣ ಮಾಡುವಾಗ 17% ವರ್ಗೀಕರಣ ಮಾಡುವಾಗ ಡಿ ಗ್ರೂಪಿಗೆ, ನಮ್ಮ ಗ್ರೂಪಿಗೆ 4.69% ಇದ್ದೀರಿ ಅಂತ ಹೇಳಿದ್ದಾರೆ. 4.69 ಅಂತ ಹೇಳಿದರೆ ನಮಗೆ ಅವರು 5 ಕೊಡಬೇಕಾಗಿತ್ತು. 5 ಕೊಡಲಿಲ್ಲ ಅಂದರೂ 4.5 ಅಂತ ಕೊಡಲೇಬೇಕು. ಅವರ ರಿಪೋರ್ಟ್ ಪ್ರಕಾರ the percentage of D is 4.69 ಅಂತ ಹೇಳ್ತಾರೆ. ಆ ಪ್ರಕಾರನೂ ನಮ್ಮನ್ನು ಕೊಟ್ಟಿಲ್ಲ. ನಮ್ಮದ್ರಲ್ಲಿ 6.69%ನ್ನು ಉಲ್ಲಂಘನೆ ಮಾಡಿ ಆ ಸ್ಪೆಷಲಿಟೀಸನ್ನು ರೈಟಿಗೆ ಕೊಟ್ಟಿದ್ದಾರೆ, ಇದು ಲೆಫ್ಟಿಗೆ ಕೊಟ್ಟಿದ್ದಾರೆ. ಆ ಒಂದು ದೃಷ್ಟಿಯಿಂದ ಅವರ ರಿಪೋರ್ಟ್ ಪ್ರಕಾರ ನಮಗೆ ನಾವು 4.69% ಇರೋದ್ರಿಂದ ನಮಗೆ 5 ಅಂಕಗಳನ್ನು ಅವ್ರು ಕೊಡಲೇಬೇಕು, 5 ಕೊಡಲೇಬೇಕಾಗಿತ್ತು ಅವರ ಲೆಕ್ಕದ ಪ್ರಕಾರ. ಅದನ್ನು ವೈಲೇಟ್ ಮಾಡಿದ್ದಾರೆ. ಅದೇ ಥರ ರೈಟ್ನವರಿಗೂ ಅದು ಅನ್ಯಾಯ ಆಗಿದೆ ಅಂತ ಅವರು ಹೇಳಿದ್ದಾರೆ. ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದಷ್ಟೇ, ಇದು ನಾಳೆ ಪೊಲಿಟಿಕಲ್ ಟರ್ನ್ ತಗೊಳ್ಳುತ್ತೆ. ನಾವು ಮುಖ್ಯಮಂತ್ರಿಗೆ ನಾವು ಬೇಡ್ಕೊಳ್ತಾ ಇದ್ದೇವೆ, ಏನು ನಮ್ಮ ಡಿ ಗ್ರೂಪ್ ಏನಿದೆ ಅಲ್ಲ, ನಾವು ನಮಗೆ ನೀವು 5 ಪಾಯಿಂಟ್ ಮೇಲೆ ಕೊಟ್ಟರೆ ಮುಂದೆ ಈ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆ ಭವಿಷ್ಯ ಇದೆ ಅನ್ನೋದನ್ನು ನಾವು ಮನವರಿಕೆ ಮಾಡಿಕೊಂಡು ನಾನು ಮುಖ್ಯಮಂತ್ರಿಯವರಿಗೆ ಮತ್ತು ಕ್ಯಾಬಿನೆಟ್ ಮಂತ್ರಿಗಳಿಗೆ ನಾನು ಮನವಿ ಮಾಡ್ಕೊಳ್ಳೋದು, ನಮ್ಮ ವರ್ಗಕ್ಕೆ 5ರ ಮೇಲೆ ಪರ್ಸೆಂಟೇಜ್ ಕೊಡಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತೇವೆ.
Okay sir, okay.